ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಕನ್ನಡಿಗ ಚಾನಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್, ಜೈ ಆಂಜನೇಯ. ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಮೀನಾಕ್ಷಿ TN. ಹಿಂದಿನ ಸಂಚಿಕೆಯಲ್ಲಿ ಜನಕ ಮಹಾರಾಜನು ರಾಮ ಲಕ್ಷ್ಮಣರನ್ನ ನೋಡಿ ವಿಶ್ವಾಮಿತ್ರರಿಗೆ ಕೇಳ್ತಾರೆ, ಇವರ ಬಗ್ಗೆ ನಮಗೆ ಪರಿಚಯ ಮಾಡಿಕೊಡಿ ಅಂತ ಅಂದಾಗ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರ ವಿಚಾರವನ್ನ ತಿಳಿಸ್ತಾರೆ. ಅವರಿಬ್ಬರು ತಾಟಕಿಯನ್ನ ಕೊಂದಿದ್ದು, ಹಾಗೆಯೇ ಮಾರೀಚ ಮತ್ತು ಸುಬಾಹುಗಳ ಉಪಟಳದಿಂದ ತಮ್ಮ ಯಾಗವನ್ನ ರಕ್ಷಿಸಿದ ವಿಷಯವನ್ನು, ಹಾಗೆಯೇ ರಾಮನಿಂದ ಅಹಲ್ಯೆಯ ಶಾಪ ವಿಮೋಚನೆಯಾದುದನ್ನು, ಹಾಗೆಯೇ ಗೌತಮ ಮತ್ತು ಅಹಲ್ಯೆಯು ಮತ್ತೆ ಒಂದುಗೂಡಿದ್ದನ್ನು ಅವರು ಸವಿಸ್ತಾರವಾಗಿ ತಿಳಿಸ್ತಾರೆ. ಇದಾದ ನಂತರ ಏನಾಯಿತು ಅನ್ನೋದ್ರ ಬಗ್ಗೆ ನಾನಿವಾಗ ತಿಳಿಸ್ಕೊಡ್ತೀನಿ, ಬನ್ನಿ. ವಿಶ್ವಾಮಿತ್ರರು ಜನಕ ಮಹಾರಾಜನಿಗೆ ರಾಮ ಲಕ್ಷ್ಮಣರ ಬಗ್ಗೆ ತಿಳಿಸ್ತಾ ಇರಬೇಕಾದ್ರೆ ಈ ಜನಕನ ಕುಲ ಪುರೋಹಿತ ಶತಾನಂದನಿಗೆ ವಿಶ್ವಾಮಿತ್ರರು ತಿಳಿಸಿದ ವಿಷಯದಿಂದ ಹರ್ಷೋದ್ರೇಕವಾಯಿತು. ಅವನು ಅಹಲ್ಯೆ ಮತ್ತೆ ಗೌತಮರ ಮಗ. ತನ್ನ ತಾಯಿಗೆ ಶಾಪ ವಿಮೋಚನೆಯಾದ ಸಂಗತಿಯನ್ನ ತಿಳಿದು ಅವನಿಗೆ ಅತ್ಯಾನಂದವಾಯಿತು. ಇದಕ್ಕೆ ಕಾರಣರಾದ ರಾಮನಿಗೆ ಮತ್ತೆ ಮತ್ತೆ ವಂದಿಸಿದನು. ರಾಮನ ಮೂಲಕ ತನ್ನ ತಂದೆ ತಾಯಿಯರನ್ನ ಪುನಃ ಒಂದುಗೂಡಿಸಿದ ವಿಶ್ವಾಮಿತ್ರರಿಗೆ ಅವನು ಸಾಷ್ಟಾಂಗ ಪ್ರಣಾಮಗಳನ್ನ ತಿಳಿಸಿದನು. ಅವನು ರಾಮನನ್ನ ಕುರಿತು ಹೇಳ್ತಾನೆ, ರಾಮ, ನಿನ್ನಿಂದಾಗಿ ನನ್ನ ತಾಯಿಯ ಶಾಪ ವಿಮೋಚನೆಯಾಯಿತು ಹಾಗೂ ನನ್ನ ತಂದೆ ತಾಯಿಗಳು ಮತ್ತೆ ಒಟ್ಟಿಗೆ ಸೇರುವಂತಾಯಿತು. ಇದಕ್ಕಾಗಿ ನಾನು ನಿನಗೆ ಅತ್ಯಂತ ಋಣಿಯಾಗಿದ್ದೇನೆ. ರಾಮ, ನೀನು ಮಹಾಪುಣ್ಯವಂತ. ವಿಶ್ವಾಮಿತ್ರರಂತಹ ಮಹಾಮುನಿಗಳ ಮಾರ್ಗದರ್ಶನ ನಿನಗೆ ಸಿಕ್ಕಿರುವುದು ನಿನ್ನ ಭಾಗ್ಯ. ವಿಶ್ವಾಮಿತ್ರರನ್ನ ಸಾಮಾನ್ಯರೆಂದೆನ್ನಿಸಬೇಡ. ಅಸಾಧ್ಯವೆಂದು ಕಾಣುವುದನ್ನು ಸಹ ಪುರುಷ ಪ್ರಯತ್ನದಿಂದ ಸಾಧಿಸಬಹುದೆಂಬುದಕ್ಕೆ ಇವರೇ ಒಂದು ಉದಾಹರಣೆ ಎಂದು ಹೇಳಿದನು. ವಿಶ್ವಾಮಿತ್ರರು ಪೂರ್ವದಲ್ಲಿ ಕೌಶಿಕನೆಂಬ ರಾಜನಾಗಿದ್ದುದನ್ನು, ಕೌಶಿಕನು ವಸಿಷ್ಠಾಶ್ರಮದಲ್ಲಿ ಆತಿಥ್ಯ ಸ್ವೀಕರಿಸಿ ಆಶ್ರಮದ ಗೋವನ್ನ ಬಯಸುವುದನ್ನು, ತಿರಸ್ಕೃತನಾಗಿ ಬಲಾತ್ಕಾರದಿಂದ ಅದನ್ನು ಪಡೆಯಲೆತ್ನಿಸಿ ವಿಫಲವಾಗಿದ್ದನ್ನು, ತನ್ನ ತಪಸ್ಸಿನಿಂದ ರಾಜರ್ಷಿ ಪದವಿಯನ್ನು, ನಂತರ ಋಷಿ ಪದವಿಯನ್ನ ಪಡೆದುದನ್ನು, ತ್ರಿಶಂಕುವಿಗೆ ಸಶರೀರನಾಗಿದ್ದಂತೆಯೇ ಸ್ವರ್ಗ ಸಮಾನ ಲೋಕವನ್ನ ಕಲ್ಪಿಸಿಕೊಟ್ಟಿದ್ದನ್ನು, ಒಂದು ಸಲ ಮೇನಕೆಯಿಂದ ತಪೋಭಂಗ ಹೊಂದಿದ್ದರೂ ಸಹ ಅನಂತರ ರಂಭೆಯಂತಹ ಮಹಾ ಸೌಂದರ್ಯವತಿಯನ್ನ ತಿರಸ್ಕರಿಸುವಂತಹ ಮನೋನಿಗ್ರಹವನ್ನು ಗಳಿಸಿಕೊಂಡಿದ್ದನ್ನು, ತನ್ನ ತಪೋಬಲದಿಂದ ಮಹರ್ಷಿ ಪದವಿಯನ್ನ, ಕೊನೆಗೂ ತನ್ನ ಪರಮೋಚ್ಚ ಧ್ಯೇಯವಾದ ಬ್ರಹ್ಮರ್ಷಿ ಪದವಿಯನ್ನು ಗಳಿಸಿಕೊಂಡಿದ್ದನು ಹಾಗೂ ವಸಿಷ್ಠರಿಂದಲೂ ಬ್ರಹ್ಮರ್ಷಿ ಎಂದು ಕರೆಸಿಕೊಂಡಿದ್ದನ್ನು ಶತಾನಂದನು ರಾಮ ಲಕ್ಷ್ಮಣರಿಗೆ ವಿಸ್ತಾರವಾಗಿ ತಿಳಿಸಿದನು.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮ ನಾಮ ವರಾನನೆ ರಾಮ ನಾಮ ವರಾನನೆ.
ರಾಮ ಲಕ್ಷ್ಮಣರಿಗೂ ಕೂಡ ವಿಶ್ವಾಮಿತ್ರರು ದೊಡ್ಡ ತಪಸ್ವಿ ಎಂಬುದು ತಿಳಿದಿತ್ತು. ಆದರೂ ಸಹ ಅವರು ಇಂತಹ ಮಹಾ ವ್ಯಕ್ತಿ ಎಂಬ ಸಂಗತಿ ತಿಳಿದದ್ದು ಈಗಲೇ. ವಿಶ್ವಾಮಿತ್ರರು ತಮ್ಮ ಗುರುವಾಗಿ ದೊರಕಿದ್ದು ತಮ್ಮ ಭಾಗ್ಯವೆಂದು ತಿಳಿದ ಅವರಿಬ್ಬರು ಆ ಮಹಾಪುರುಷನನ್ನ ಮತ್ತೆ ಮತ್ತೆ ಸ್ತುತಿಸಿ ನಮಸ್ಕರಿಸಿದರು. ಅಷ್ಟೇ, ರಾಮ ಲಕ್ಷ್ಮಣರ ಬಗ್ಗೆ ಜನಕ ಮಹಾರಾಜನು ವಿಶ್ವಾಮಿತ್ರರನ್ನ ಕೇಳಿದಾಗ ವಿಶ್ವಾಮಿತ್ರರು ಅವರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಾ ಇರಬೇಕಾದ್ರೆ, ಈ ಜನಕನ ಕುಲ ಪುರೋಹಿತರಾದ ಶತಾನಂದರಿಗೆ ತುಂಬ
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಹರ್ಷೋದ್ರೇಕವಾಗುತ್ತೆ. ಯಾಕಂದರೆ ಈ ಶತಾನಂದ ಅಹಲ್ಯ ಮತ್ತು ಗೌತಮರ ಮಗನಾಗಿರ್ತಾನೆ. ಈ ಅಹಲ್ಯಗೆ ಶಾಪ ವಿಮೋಚನೆ ಆಗಿದ್ದು, ಹಾಗೆಯೇ ತನ್ನ ತಂದೆ ತಾಯಿ ಮತ್ತೆ ಒಂದುಗೂಡಿದ್ದನ್ನ ನೋಡಿ ತುಂಬ ಖುಷಿಯಾಗುತ್ತೆ. ಅವನು ರಾಮನನ್ನ ಮತ್ತೆ ಮತ್ತೆ ಅಂದ್ರೆ ಮತ್ತೆ ಮತ್ತೆ ಅವನಿಗೆ ವಂದಿಸ್ತಾನೆ. ಹಾಗೆಯೇ ತನ್ನ ತಂದೆ ತಾಯಿ ಒಂದುಗೂಡೋದಿಕ್ಕೆ ಕಾರಣರಾಗಿರ್ತಕ್ಕಂಥ ವಿಶ್ವಾಮಿತ್ರರಿಗೂ ಕೂಡ ಅವನು ನಮಸ್ಕರಿಸ್ತಾನೆ, ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾನೆ. ಹಾಗೆಯೇ ರಾಮನನ್ನ ಕುರಿತು ಹೇಳ್ತಾನೆ, ರಾಮ, ನಿನ್ನಿಂದಾಗಿ ನನ್ನ ತಂದೆ ತಾಯಿ ಇವತ್ತು ಒಟ್ಟಿಗೆ ಸೇರುವಂತಾಯಿತು. ಇದಕ್ಕಾಗಿ ನಾನು ಅತ್ಯಂತ ಋಣಿಯಾಗಿರ್ತೇನೆ ನಿನಗೆ ಅಂತ ಹೇಳ್ತಾನೆ. ಹಾಗೆ ರಾಮ ಹೇಳ್ತಾನೆ, ರಾಮ ನೀನು ಸಾರಿ, ಹಾಗೆಯೇ ಶತಾನಂದ ಹೇಳ್ತಾನೆ, ರಾಮ ನೀನು ಮಹಾಪುಣ್ಯವಂತ, ಯಾಕಂದ್ರೆ ವಿಶ್ವಾಮಿತ್ರರಂತಹ ಮಹಾಮುನಿಗಳ ಜೊತೆ ನೀನು ಇದೆಯಾ, ನೀನು ತುಂಬ ಪುಣ್ಯವಂತ, ಭಾಗ್ಯಶಾಲಿ, ಅವರ ಮಾರ್ಗದರ್ಶನ ನಿನಗೆ ಸಿಕ್ಕಿರೋದು ನಿನ್ನ ಅದೃಷ್ಟವೇ ಸರಿ, ನಿನ್ನ ಭಾಗ್ಯವೇ ಸರಿ.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ವಿಶ್ವಾಮಿತ್ರರನ್ನ ಸಾಮಾನ್ಯ ಅಂತ ತಿಳ್ಕೋಬೇಡ, ಅವರು ಮಹಾ ತಪಸ್ವಿ, ಅಸಾಧ್ಯವನ್ನ ಸಾಧ್ಯವಾಗಿಸುವಂಥ ಒಂದು ಕೆಲಸವನ್ನ ಮಾಡೋದು ವಿಶ್ವಾಮಿತ್ರರೇ ಸರಿ ಅಂತ ಹೇಳ್ತಾರೆ. ಹಾಗೆಯೇ ವಿಶ್ವಾಮಿತ್ರರು ಮೊದಲು ಏನೇನೆಲ್ಲ ಮಾಡಿದ್ರು ಅಂತ ಈ ರಾಮ ಲಕ್ಷ್ಮಣರಿಗೆ ಸವಿಸ್ತಾರವಾಗಿ ತಿಳಿಸ್ತಾರೆ. ಏನು ಅಂತಂದ್ರೆ, ವಿಶ್ವಾಮಿತ್ರರು ಪೂರ್ವದಲ್ಲಿ ಕೌಶಿಕ ರಾಜನಾಗಿದ್ದನು. ಹಾಗೆ ಅವನು ಒಂದು ಆಶ್ರಮದಲ್ಲಿ ಅಂದ್ರೆ ವಸಿಷ್ಠಾಶ್ರಮದಲ್ಲಿ ಆತಿಥ್ಯವನ್ನ ಸ್ವೀಕರಿಸಿ ಅಲ್ಲಿರ್ತಕ್ಕಂಥ ಗೋವನ್ನ ಬಯಸಿದ್ದು.
ಶ್ರೀರಾಮ ರಾಮ ರಾಮೇತಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ರಾಮನಾಮ ವರಾನನೆ.
ಹಾಗೆಯೇ ಅದನ್ನ ವಸಿಷ್ಠರು ನಾನು ಕೊಡೋದಿಲ್ಲ ಅಂತ ಹೇಳಿ ಅದನ್ನ ಗೋವನ್ನ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ತಿರಸ್ಕೃತನಾಗಿ ಬಲಾತ್ಕಾರದಿಂದ ಪ್ರಯತ್ನ ಪಟ್ಟಾಗ ವಿಫಲವಾದದ್ದು. ಹಾಗೆಯೇ ತಪಸ್ಸಿನಿಂದ ರಾಜಶ್ರೀ ಪದವಿಯನ್ನು, ಹಾಗೆಯೇ ಮಹರ್ಷಿ ಪದವಿಯನ್ನ, ಋಷಿ ಪದವಿಯನ್ನ, ಹಾಗೆ ತ್ರಿಶಂಕುವಿಗೆ ಸಶರೀರನಾಗಿ ಅಂದ್ರೆ ತನ್ನ ದೇಹ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಸ್ವರ್ಗಕ್ಕೆ ಹೋಗ್ಬೇಕು ಅನ್ನೋ ಒಂದು ಆಸೆಯನ್ನ ಈಡೇರಿಸೋದಿಕ್ಕೆ ಆಗದೇ ಇದ್ರೂ ಕೂಡ ಅವನಿಗೆ ಒಂದು ಸ್ವರ್ಗಲೋಕವನ್ನ ಕಟ್ಕೊಟ್ಟಿದ್ದು. ಹಾಗೆಯೇ ಮೇನಕೆಯಿಂದ ಒಂದು ತಪೋಭಂಗವಾಗುತ್ತದೆ. ಅದಾದ ನಂತರ ರಂಬೆಯಂತಹ ಸೌಂದರ್ಯವತಿ ಬಂದಾಗ ಆಕೆಯನ್ನ ತಿರಸ್ಕರಿಸುವ ಮನೋ ನಿಗ್ರಹವನ್ನ ಗಳಿಸಿಕೊಂಡಿದ್ದನ್ನು, ಹಾಗೆಯೇ ತನ್ನ ತಪೋಬಲದಿಂದ ಮಹರ್ಷಿ ಪದವಿಯನ್ನ ಪಡೆದುಕೊಂಡಿದ್ದು, ಕೊನೆಗೆ ತನ್ನ ಪರಮೋಚ್ಚ ಧ್ಯಾಯವಾದ ಬ್ರಹ್ಮರ್ಷಿ ಪದವಿಯನ್ನ ವಶಿಷ್ಠರಿಂದಲೂ ಬ್ರಹ್ಮರ್ಷಿ ಪದವಿಯನ್ನ ಗಳಿಸಿಕೊಂಡು ವಶಿಷ್ಠರಿಂದಲೇ ಬ್ರಹ್ಮರ್ಷಿ ಎಂದು ಕರೆಸಿಕೊಂಡಿದ್ದನು. ಈ ಪ್ರತಿಯೊಂದನ್ನು ಸಹ ಸವಿಸ್ತಾರವಾಗಿ ರಾಮ ಲಕ್ಷ್ಮಣರಿಗೆ ಈ ಶತಾನಂದ ತಿಳಿಸ್ಕೊಡ್ತಾರೆ. ಆಗ ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರು ದೊಡ್ಡ ತಪಸ್ವಿ ಅನ್ನೋದೇನೋ ಗೊತ್ತಿತ್ತು, ಆದರೆ ಇಷ್ಟೆಲ್ಲ ವಿಷಯ ಇದೆ ಅನ್ನೋದ್ರ ಬಗ್ಗೆ ಅವರಿಗೆ ತಿಳಿದಿದ್ದು ಆಗಲೇ. ಆ ಮಹಾ ವ್ಯಕ್ತಿಯ ಬಗ್ಗೆ ಎಲ್ಲ ಸಂಗತಿಗಳನ್ನು ತಿಳಿದುಕೊಂಡಿದ್ದು ಈಗಲೇ. ಅವರು ವಿಶ್ವಾಮಿತ್ರರಿಗೆ ತಮ್ಮ ಗುರುವಾಗಿ ದೊರಕಿದ್ದು ನಮ್ಮ ಪುಣ್ಯ ಅಂತ ಹೇಳಿ ಅವರಿಬ್ಬರು ಆ ಮಹಾಪುರುಷನನ್ನ ಮತ್ತೆ ಮತ್ತೆ ಸ್ತುತಿಸಿ ನಮಸ್ಕರಿಸ್ತಾರೆ. ಅವರಿಗೆ ತುಂಬಾ ಆನಂದ ಉಂಟಾಗುತ್ತದೆ. ಈ ಕಥೆಯನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನದಾಗಿ ನಿಮಗೆ ವಿಷಯವನ್ನ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಹಾಗೆ ಕನ್ನಡಿಗ ಚಾನಲ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀರಾಮ್, ಜೈ ಆಂಜನೇಯ.